ಫ್ರೆಂಡ್ಸ್, ನಾವು ನಮ್ಮ ಅಣ್ಣ ಬರ್ತಡೇ ಹೋಗ್ತಾ ಇದ್ದೀವಿ.
ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಅಕ್ಕನೂರಿಗೆ ಹೊರಟಿದ್ದೀವಿ, ರೆಡಿ ಆಗಿದ್ದೀವಿ ಆಲ್ಮೋಸ್ಟ್ weekend ಅಂತ. ಸೊ ಅಕ್ಕನೂರಿಗೆ ಹೋಗಿ ಏನೇನೆಲ್ಲ ಎಂಜಾಯ್ ಮಾಡ್ತೀವಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಇದೆ, ಅಲ್ಲಿ ಹೇಗೆ ದರ್ಶನ ಎಲ್ಲ ಆಗುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಅಣ್ಣ ಬರ್ತಡೇ ಹೋಗ್ತಾ ಇದ್ದೀವಿ. ನೀವು ಬರ್ತೀರಾ?
ಬರ್ತೀರಾ?
ಬನ್ನಿ.
ಬೆಳಗ್ಗೆನೇ ಬೇಗ ಎದ್ದು ಚಾರು ಸ್ವಿಮ್ಮಿಂಗ್ ಕ್ಲಾಸಸ್ನ ಮುಗಿಸ್ಕೊಂಡು ಬಂದು ಮತ್ತೆ ಪಟಪಟ ಅಂತ ರೆಡಿಯಾಗಿ ಅಕ್ಕನ ಊರಿಗೆ ಹೊರಟಿದ್ದೀವಿ. ಅಕ್ಕನ ಮಗನ ಬರ್ಡೇ ಇರೋದ್ರಿಂದ ಅವನಿಗೇನಾದರೂ ಗಿಫ್ಟ್ ತಗೊಳ್ಳೋಣ ಅಂತ ಡೆಕತ್ಲಾನಿಗೆ ಬಂದಿದ್ದೀವಿ. ಚಾರು, ಎಲ್ಲೋಗ್ತಾ ಇದ್ದೀವಿ?
ಡೆಕಾಥ್ಲಾನ್.
ಏನಕ್ಕೆ?
ಅಣ್ಣಂಗೆ ಬ್ಯಾಟ್ ತಗೊಳಕ್ ಹೋಗ್ತಾ ಇದ್ದೀವಿ.
ಡೆಕತ್ಲಾನ್ಗೆ ಬಂದ್ವಿ. ಇವಾಗ ಶಾಪಿಂಗ್ ಮಾಡೋಕ್ಕೆ ಹೋಗಬೇಕು. ನೋಡಿ, ಈ ತರಲೆ ನಾನೇ ಶಾಪಿಂಗ್ ಮಾಡ್ತೀನಿ ಅಂತ ಶಾಪಿಂಗ್ ಟ್ರಾಲಿನ ಆಗಲಿಲ್ಲ ಅಂದರೂ ಹೇಗೆ ತಳ್ಕೊಂಡು ಬರ್ತಾ ಇದ್ದಾಳೆ. ಅಕ್ಕನ ಮಗಳು ಬ್ಯಾಡ್ಮಿಂಟನ್ ಸೆಟ್ ಕೇಳಿದ್ಲು, ಸೊ ಹುಡುಕ್ತಾ ಇದ್ದೀನಿ ಯಾವ್ದು ಚೆನ್ನಾಗಿರುತ್ತೆ ಚೆನ್ನಾಗಿರಲ್ಲ ಅಂತ. ಫುಲ್ ಸೆಟ್ ತಗೊಳ್ಳೋಣ ಅಂತ ತಗೊಂಡೆ. ನೆಕ್ಸ್ಟ್ ಅಕ್ಕನ ಮಗಂಗೆ ಏನಾದರೂ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಅವನಿಗೆ ಬ್ಯಾಟ್ ಬಾಲ್ ಸೆಟ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದಾರೆ Harsha. So yes, full set ತೊಗೊಂಡ್ರೆ ಅವನಿಗೂ ಈಸಿ ಆಗುತ್ತೆ ಅಂತ ಫೈನಲ್ ಮಾಡಿದ್ವಿ. ತಗೊಂಡು ಅಲ್ಲಿಂದ ಹೊರಟ್ವಿ. ನಿಮಗೆ ಗೊತ್ತಲ್ಲ ಚಾರು, ಅದನ್ನು ನೋಡೋ ಅಷ್ಟರಲ್ಲಿ ಅವಳಿಗೇನೇನು ಬೇಕೋ ಎಲ್ಲನೂ ತುಂಬಿಸಿದಾಳೆ. ಕೈಯಲ್ಲಿ ಒಂದು ಎಕ್ಸ್ಟ್ರಾ ಬಾಲ್ ಬೇರೆ ಹಿಡ್ಕೊಂಡಿದ್ದಾಳೆ. ಇವಾಗ ಕೊಡಿಸಿಲ್ಲ ಅಂದರೆ ಮತ್ತೆ ರಂಪ ಶುರು ಆಗುತ್ತೆ. ಅಲ್ಲಿಂದ ಬಿಲ್ಲಿಂಗಿಗೆ ಅಂತ ಹೋದರೆ ಹೊಸ ಟೆಕ್ನಾಲಜಿ ಅಂತೆ. ಆ ಬಾಕ್ಸ್ ಒಳಗಡೆ ಏನು ಬೇಕಂತ ಹಾಕಿದ ತಕ್ಷಣ ಅಲ್ಲೇ ಕಾರ್ಟ್ ರೆಡಿ ಆಗುತ್ತೆ. ನಮಗೆ ಏನು ಬಿಲ್ಲಿಂಗ್ ಮಾಡಿಸ್ಬೇಕು ಅಂತ ರೆಡಿ ಇರುತ್ತೆ. ಫಾರಿನಲ್ಲಿ ಮಾತ್ರ ನೋಡಿದ್ದೆ, ಇಲ್ಲೂ ಶುರು ಆಗಿದೆ. ಅಲ್ಲಿಂದ ಊರ ಕಡೆ ಹೊರಟ್ವಿ. ಆ ಸಾಂಗ್ ಹಾಕು ಈ ಸಾಂಗ್ ಹಾಕು ಅಂತ ಕೇಳಿಕೊಂಡು ನನ್ನ ಗಾಗಲ್ ಇಸ್ಕೊಂಡು ಶೋಕಿ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ಲು. ನಿದ್ದೆ ಬಂದಿರಲಿಲ್ಲ, ನಿದ್ದೆ ಆಲ್ರೆಡಿ ಚೆನ್ನಾಗಿ ಮಾಡಿದ್ಲು, ಸೊ ನಿದ್ದೆ ಬಂದಿಲ್ಲ, ನಮ್ಮ ತಲೆ ತಿಂತಾಯಿದ್ಲು. ಅದು ಇದು ಮಾತಾಡ್ಕೊಂಡು ಹೋಗೋಷ್ಟ್ರಲ್ಲಿ ಅಕ್ಕನ ಮನೆ ಸಿಕ್ತು. ಹೋದ ತಕ್ಷಣ ಫುಲ್ ಖುಷಿ ಚಾರುಗೆ, ಅಣ್ಣ ಅಕ್ಕ ಇರ್ತಾರೆ ಚೆನ್ನಾಗಿ ಕುಣಿಬೋದು ಅಂತ. ಮನೆಗೆ ಎಂಟ್ರ್ ಆಗ್ತಿದ್ದಂಗೆ ಹೊಸ ಬಾಲ್ ತೊಗೊಂಡು ಅಣ್ಣ ಅಕ್ಕನ ಜೊತೆ ಆಟ ಶುರು ಮಾಡಿಕೊಂಡ್ಲು. ನಮಗಂತೂ ಫುಲ್ ಹೊಟ್ಟೆ ಹಸ್ತಿತ್ತು. ಆಲ್ಮೋಸ್ಟ್ 2:30 ಆಗಿತ್ತು ಆಲ್ರೆಡಿ. ಸೊ ಊಟಕ್ಕೆ ಹೋದ್ವಿ. ಊಟ ಮುಗಿಸ್ಕೊಂಡು ಬಂದು ನಾವು ಸ್ವಲ್ಪ ಆಟ ಆಡೋಣ ಅಂತ ಹೊಸ ಬ್ಯಾಡ್ಮಿಂಟನ್ ತೊಗೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ವಿ.
ಅಕ್ಕನ ಮಗನ ಬರ್ಡೇ ಇರೋದ್ರಿಂದ ಅಪ್ಪ ಅಮ್ಮ ಕೂಡ ಅಲ್ಲಿಗೇ ಡೈರೆಕ್ಟಾಗಿ ಬಂದಿದ್ದರು. ನಾವು ಆಡೋದು ನೋಡಿ ನಾನು ಆಡ್ತೀನಿ ಅಂತ ಅಪ್ಪ ಬಂದರು. ಈ ಏಜಲ್ಲೂ ಇಷ್ಟೊಂದು ಎಂಥೂಸಿಯಾಸ್ಟಿಕ್ ಆಗಿ ಇರೋದನ್ನು ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಆ್ಯಕ್ಚುಲಿ ನಮಗಿಂತ ಚೆನ್ನಾಗಿ ಅವರೇ ಆಡ್ತಾಯಿದ್ರು. ಆಲ್ಮೋಸ್ಟ್ 1-1.5 ಅವರ್ ಆಡಿದ್ವಿ. ಅಪ್ಪನ ಜೊತೆ ತುಂಬ ವರ್ಷ ಆದಮೇಲೆ ಆಟ ಆಡ್ತಾ ಇರೋದು, ಸೊ ಖುಷಿ ಆಯಿತು. ಆಟಾಡಿ ಬರೋ ಅಷ್ಟರಲ್ಲಿ ಇಲ್ಲಿ ಬರ್ಡೇ ಪ್ರಿಪ್ರೇಷನ್ಸ್ ಆಗಿತ್ತು. ಸೊ ನಾವು ಫ್ರೆಶ್ ಅಪ್ ಆಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಬಂದ್ವಿ. ಬರ್ಡೇ ದಿನ ಗೊತ್ತಲ್ಲ, ಅವ್ರಿಗೆ ಫುಲ್ ಖುಷಿ. ಫ್ರೆಂಡ್ಸ್ನೆಲ್ಲ ಕರೆದು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋದೇ ಅವ್ರಿಗೆ ಹಬ್ಬ ಥರ. ನಮ್ಮನೇಲಿ ಒಂದು ಕಂಡೀಷನ್ ಇದೆ, ಯಾರದೇ ಬರ್ಡೇ ಆದರೂ ಯಾರೇ ಕೇಕ್ ಕಟ್ ಮಾಡಿದ್ರು ಚಾರು ಕೂಡ ಅವ್ರ ಜೊತೆ ಕೇಕ್ ಕಟ್ ಮಾಡಬೇಕು. ಸೆಲೆಬ್ರೇಷನ್ ಜೋರು ಅಂತಲ್ಲ, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡೋದೇ ಒಂದು ಖುಷಿ ಅಲ್ವಾ. ಕೇಕ್ ಕಟ್ ಮಾಡಿ ತಿಂದು ಸೆಲೆಬ್ರೇಟ್ ಮಾಡಾದಮೇಲೆ ನೋಡಿ ನಮ್ಮ ಮಕ್ಕಳು ಡಂಬಲ್ಸ್ ತೊಗೊಂಡು ಕ್ಯಾಲರೀಸ್ ಬರ್ನ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಅಡುಗೆ ಮನೇಲಿ ಸೌಂಡ್ ಬಂತು, ಅಡುಗೆ ಪ್ರಿಪ್ರೇಷನ್ಸ್ ಏನೇನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಆ್ಯಕ್ಚುಲಿ ಅಪ್ಪ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವತ್ತು bajji ಮತ್ತು tomotabath ಮಾಡ್ತಾರೆ. ಅಪ್ಪನ ಸ್ಟೈಲ್ bajji ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ದಿಢೀರ್ ಪಕೋಡ ಮಾಡುವ ವಿಧಾನ.
ಓಕೆ.
ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಮೆಣಸಿನಕಾಯಿ, ಕೊತ್ತಂಬರಿ ಸ್ವಲ್ಪ, ಆಯಿತಾ.
ಓಕೆ. ಓಕೆ. ಹ್ಮ್.
ಇದಕ್ಕೆ ಇದನ್ನು ಸ್ವಲ್ಪ ಚೆನ್ನಾಗಿ ಕಲಸೋದು.
ಹ್ಮ್. ಹ್ಮ್.
ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ
ಹ್ಮ್. ಹ್ಮ್.
ಸ್ವಲ್ಪ ಸಕ್ಕರೆ.
ಓಕೆ.
ಇದಕ್ಕೆ ಇದ್ದರೆ ನೀವು ಸ್ವಲ್ಪ ಮೈದಾನು ಹಾಕೋಬೋದು, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ, ಚೆನ್ನಾಗಿ ಬರುತ್ತೆ.
ಅವ್ರು ಹೇಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ಒಂದು 10-15 ಮಿನಿಟ್ಸ್ ಹಾಗೆ ಇಡಿ. ಇಟ್ಮೇಲೆ ಎಣ್ಣೆಗೆ ಹಾಕೋಕ್ಕೆ ರೆಡಿ ಇರುತ್ತೆ. ನೋಡಿ, ಎಣ್ಣೆಗೆ ಹಾಕಿ ಬೇಯಿಸ್ತಾ ಇದ್ದೀವಿ. ಬೆಂದ ಮೇಲೆ ಯಾರಾದರೂ ರಿವ್ಯೂ ಕೂಡ ಜೆನ್ಯೂನ್ ರಿವ್ಯೂ ಹೇಳ್ತೀವಿ. ನೋಡ್ತಾ ಇದ್ದೀರಾ ಅಲ್ವಾ, bajji ರೆಡಿ ಆಯಿತು. ಇವಾಗ ನಮ್ಮ ಅಕ್ಕನ ಮಗಳು ರಿವ್ಯೂ ಹೇಳ್ತಾಳೆ, ಕೇಳಿ.
ಸಖತ್ ಸಾಫ್ಟ್ ಆಗಿದೆ, ಕ್ರಿಸ್ಪಿ ಆಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಸಾಲ್ಟು ಖಾರ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿದೆ.
Thank you.
ಈಗ ಅಕ್ಕ tomotabath ಹೇಗೆ ಮಾಡ್ತಾಳೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ಲವಂಗ, ಚಕ್ಕೆ ಎಲ್ಲವನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ಲು. ಅದಕ್ಕೆ ಈರುಳ್ಳಿನ ಹಾಕ್ಕೊಂಡ್ಲು. ಕಟ್ ಮಾಡಿರೋ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದಾಳೆ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೋಬೇಕು, ಅದರ ಹಸಿ ವಾಸನೆ ಕೂಡ ಹೋಗಬೇಕು. ಅದಾದಮೇಲೆ ಟೊಮ್ಯಾಟೊ ಕಟ್ ಮಾಡ್ಕೊಂಡಿರೋದನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊತಾ ಇದ್ದಾಳೆ. ಟೊಮೆಟೊ ಆ್ಯಕ್ಚುಲಿ ಫುಲ್ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಹಣ್ಣಾಗಿರೋ ಟೊಮ್ಯಾಟೊ ತೊಗೊಳ್ಳಿ, so it will be easier for to cook. ಅದಾದಮೇಲೆ ಚಕ್ಕೆ, ಲವಂಗ, ಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಮಿಕ್ಸ್ಚರ್ ಮಾಡ್ಕೊಂಡಿದ್ದಾಳೆ. ಅದನ್ನು ಕೂಡ ಅದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಕುದಿಯೋಕೆ ಬಿಡಿ. ಸ್ವಲ್ಪ ನೀರು ಬೇಕಂದರೆ ನೋಡ್ಕೊಂಡು ಕನ್ಸಿಸ್ಟೆನ್ಸಿನ ಹಾಕ್ಕೊಳ್ಳಿ. ಅಡುಗೆ ಮಾಡ್ತಾ ಮಾಡ್ತಾ ಗೊತ್ತಲ್ಲ ತರಲೆ ಮಾತುಗಳು ಅದು ಇದು ಎಲ್ಲ ಹೇಳ್ಕೊಂಡು, ಅವಳು ಈ ಸರಿ 10th, so ಓದೋದ್ರ ಬಗ್ಗೆ ಮಾತಾಡಿದ್ರೆ ತರಲೆ ಮಾತಾಡ್ತಾಳೆ. ಏನು ಇವಾಗಲೇ ಅಡುಗೆ ಮನೆ ಮುಂದೆ ಬಂದಿದ್ದಾಳೆ ಅಂತನಾ ಕ್ಯಾಮ್ರಾ ನೋಡಿ ಪೋಸ್ ತೊಗೋತಾ ಇದ್ದಾಳೆ ಅಷ್ಟೇ. ಕ್ಯಾಮ್ರಾ ಆನ್ ಮಾಡಿದ್ರೆ ಬರ್ತಿದ್ದಾಳೆ, ಆಫ್ ಮಾಡಿದ್ರೆ ವಾಪಸ್ ಹೋಗ್ತಾ ಇದ್ದಾಳೆ. recipe ನ ಮರೆಯೋದು ಬೇಡ. ಸೊ ಎಲ್ಲನೂ ಹಾಕಿ ಕುದಿಯೋಕೆ ಬಿಟ್ಟಿದ್ದಾಳೆ. ಅಕ್ಕ ಅಕ್ಕಿನ ರೆಡಿ ಮಾಡ್ಕೊಂಬರೋಕೆ ಹೋಗ್ತಾ ಇದ್ದಾಳೆ, ಎಷ್ಟು ಜನಕ್ಕೆ ಎಷ್ಟು ಬೇಕು ಅಂತ. ಅಕ್ಕಿ ತಗೊಂಡು ಬಂದ ತಕ್ಷಣ ಅದನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ವಿಷಲ್ ಹೊಡ್ಸಿದ್ರೆ tomotabath ready. Bajji already ready ಆಗಿದೆ, ಒನ್ ಟೈಮ್ ಸರ್ವ್ ಆಗಿದೆ. ಇನ್ನು ಊಟದ ಜೊತೆ ನಂಚ್ಕೊಂಡು ತಿನ್ನಿದ್ರೆ ಆಯಿತು. ಸೊ ಅಕ್ಕ ಇವಾಗ ಅಕ್ಕಿ ತೊಳ್ಕೊಂಡು ಬಂದಳು. ಗೊತ್ತಲ್ವಾ, ಅಕ್ಕಿ ಹಾಕಿದ್ದ ಕನ್ಸಿಸ್ಟೆನ್ಸಿಯಲ್ಲಿ ನೀರು ಹಾಕ್ಕೋಬೇಕು. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಸ್ವಲ್ಪ ಕಡಿಮೆ ಹಾಕಿದ್ರೆ ಬಾತ್ ಉಡಿ ಉಡಿಯಾಗುತ್ತೆ. ನೋಡಿ ಬಾತ್ ಘಮ ಘಮ ಅಂತ ಇದೆ, ರೆಡಿ ಕೂಡ ಆಗಿದೆ. ಮಿಕ್ಸ್ ಮಾಡಿ ಎಲ್ಲರಿಗೂ ಸರ್ವ್ ಮಾಡಬೇಕು. ಆ ಕಡೆ bajji ಕೂಡ ಬೇಯ್ತಾ ಇದೆ. ಈಗ ಮಮ್ಮಿ ಎಂಟರ್ ಆದರು ಹೆಲ್ಪ್ ಮಾಡೋಕ್ಕೆ. ಆಗಲೇ 9, 9:30 ಆಗಿತ್ತು. ಸೊ ಎಲ್ರಿಗೂ ಹೊಟ್ಟೆ ಹಸಿತಾ ಇತ್ತು. ಬಾತ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದಾರೆ. ಮಿಕ್ಸ್ ಮಾಡಿ 1-2 ಮಿನಿಟ್ಸ್ ಬಿಟ್ಟರೆ ನೀಟಾಗಿ ಅದು ಅಕ್ಕಿ ಕೂಡ ಬೆಂದಿರುತ್ತೆ. 15 ಡೇಸು 1 ಮಂತ್ಗೆ ಎಲ್ಲರೂ ಸೇರಿಕೊಂಡು ಒಂದು ಕಡೆ ಏನೋ ಮನೇಲಿ ಆಗಿದ್ದು ಮಾಡಿಕೊಂಡು ಖುಷಿ ಖುಷಿಯಾಗಿ ತಿಂದ್ಕೊಂಡು ಮಾತಾಡಿಕೊಂಡು ಇದ್ದರೆ ಖುಷಿ. ಫ್ಯಾಮಿಲಿ ಟೈಮ್ ಅಂದರೆ ಇದೆ ಅಲ್ವಾ. ಇದಾಗಿತ್ತು ನಮ್ಮ weekend. ಹೋಪ್ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ. Thank you, take care.